ॐ जटाधराय गङ्गाधराय ॐ महेश्वराय विश्वेश्वराय ॐ त्रिलोकेशाय वीरभद्रये ॐ सदाशिवाय कृपानिधये ॐ महादेवाय परमेश्वराय।
ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ, ತಸ್ಮೈ ನಕಾರಾಯ ನಮಃ ಶಿವಾಯ, ನಮಃ ಶಿವಾಯ. ಯಕ್ಷಸ್ವರೂಪಾಯ ಜಟಾಧರಾಯ ವೀರನಾದನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ, ತಸ್ಮೈ ನಕಾರಾಯ ನಮಃ ಶಿವಾಯ.
ಅಣ್ಣ, ಊಟ ಮಾಡಿ ಇಲ್ಲ ಅಂತ ಮೆಸೇಜ್ ಬಂತು.
ನಮಃ ಶಿವಾಯ,
ಊಟ ಮಾಡಿ ಇಲ್ಲ ಮೆಸೇಜ್.
ನಮಃ ಶಿವಾಯ.
ಎಸ್ ನಾಲ್ಕ ಮಂದಿ ನೋಡತ್ತಾರ.
ನಾಲ್ಕ ಮಂದಿ ನೋಡತ್ತಾರ. ನಿಮ್ದು ಓಡ್ಬೇಕು.
ಮಕ್ಕೊಂಡಿರ್ತಾರ ಎಲ್ರಿ, ಮಕ್ಕೊಂಡಿರ್ತಾರಲ್ಲಿ.
ಹಾ. ಬಂದಿರ್ತಾರ.
ಸುಖಿನೋ ಭವಂತು.
ಚಾರ್ಜರ್ ಅಂತ.
ತಮ್ಮಂದ್ಬಿಡಿ
ಟೈಮ್ ಕೊಟ್, ಟೈಮ್ ಟೈಮ್ ಕೊಟ್ಟ.
ಚಲೋ ಇರ್ತದೆ, ಚಲೋ ಇರ್ತೈತಿ.
ಚಲೋ ಇರ್ತಾನ. ಹಂಗ ತೋರ್ಸುತ್ತದ. ಆಗಲೇ ಯಾಡ್ ಬೇರೆ ಬಂದೈತಿ.
ಚಲೋ ಇರ್ತದ.
ಹಲೋ, ಓಕೆ, ಒಂದ್ಸಲ ಜೋರ ಚಪ್ಪಾಳೆ ಬರಲಿ ನಮ್ಮ ಮುದ್ದು ಮಕ್ಕಳಿಗೆ.
ಕರಸ್ರು ಏನ ನಮ್ಮ ಹುಲಿ.
ನಿಜವಾಗ್ಲೂ ಸೂಪರ್. ಯಾಕಂದ್ರೆ ಪ್ರಾಪರ್ಟೀಸ್ಗಳನ್ನು ಬಳಸ್ಕೊಂಡು ಮಾಡುವಂತ ನೃತ್ಯ ನಿಜವಾಗ್ಲೂ ಎಲ್ಲರ ಗಮನ ಸೆಳೆಯುವಂತ ಒಂದು. ಸೊ ವಿಶೇಷವಾಗಿರುವಂತ ಈ ನಮ್ಮ ವಿಜಯಪುರದ ಗ್ರೂಪ್ ಡ್ಯಾನ್ಸ್ಗೆ ಧನ್ಯವಾದಗಳನ್ನ ಹೇಳ್ತಾ, ಈಗ ನೀವಿಲ್ಲ ತನಕ ಎಲ್ಲಿ ತನಕ ಕಾಯಕತ್ತೀರಿ, ಬಹಳ ಹೊತ್ತಾಯ್ತು. ಪ್ರತಿದಿನ ನೀವು ಇಷ್ಟು ದಿವಸ ಯೂಟ್ಯೂಬ್ಗಳಲ್ಲಿ ಕಾರ್ಯಕ್ರಮಗಳಲ್ಲಿ ನೋಡ್ತಿದ್ರಿ. ಈಗ ಜಿ ಕನ್ನಡ ವಾಹಿನಿಯೊಳಗೆ ನೋಡ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಜಾನಪದ ಜಾಣ, ಕುಡಿಮೀಸೆಯ ಸರ್ದಾರ ಬಾಳು ಬೆಳಗುಂದಿ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ.
ನಿಜವಾದ ಬಂದ.
ಈಗ ಬಾಳು ಬೆಳಗುಂದಿಯವ್ರನ್ನ ಬರಮಾಡ್ಕೊಳ್ತೀವಿ. ದಯವಿಟ್ಟು ಅವ್ರು ಬರಕ ಅವಕಾಶ ಮಾಡಿಕೊಡ್ರಲ್ಲಿ ಏನಿದ್ರಿಲ್ಲ, ಸ್ವಲ್ಪ ಸೈಡ್ ಆಗಿ ದಯವಿಟ್ಟು.
ತೋರ್ಸಣ ತೋರ್ಸಣ ಅದ್ರಾಗ.
ಈಗ ಬಾಳು ಬೆಳಗುಂದಿಯವ್ರನ್ನ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀನಿ. ಕನ್ನಡ ನಾಡು ಮೆಚ್ಚುವಂತಹ, ಇಡೀ ಕರ್ನಾಟಕವೇ ಧೂಳೆಬ್ಬಿಸಿರುವಂತಹ ಜಾನಪದ ಜಾಣ, ಕುಣಿತಳ ಕುಣಿತಳ ಹಾಡಿನ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರುವಂತಹ, ಹಾಗೆ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜಾನಪದ ಹಾಡುಗಳು ವೈರಲ್ ಆಗಿ ಇಡೀ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಅವರ ಹಾಡುಗಳು ಎಲ್ಲರ ಮೆಚ್ಚುವಂತಹ ಜಾನಪದ ಜಾಣ ಬಾಳು ಬೆಳಗುಂದಿಯವರು.
ಬ್ಯಾಡ ಹೋಣ ನಾವು.
Super hit. So Balu ಬೆಳಗುಂದಿಯವ್ರನ್ನ ಈಗ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ.
ಪಾಟ್ನ ಕರೆಸ್ರೆ.
ದಾರಿ ಬಿಡ್ರಿ ಅಲ್ಲಿ, ದಾರಿ ಬಿಡ್ರಿ ಸ್ವಲ್ಪ ದಾರಿ ಬಿಡ್ರಿ.
ದಯವಿಟ್ಟು ಬರೋರ್ನ ಯಾವತ್ತು ಸ್ವಲ್ಪ ಸೈಡ್ ಆಗಿ ದಯವಿಟ್ಟು.
ಜೀ ಕನ್ನಡ ಸರಿಗಮಪ ವೇದಿಕೆಯ ಇವತ್ತು ಫೈನಲ್ ಎಪಿಸೋಡ್ ತಲುಪಿದ್ದಾರೆ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಜನಪದ ಸರದಾರ, ಚಿಗುರು ಮೀಸೆಯ ಹುಡುಗ, ಆತ್ಮೀಯ ಮಿತ್ರ ಬಾಳು ಬೆಳಗುಂದಿ ಅವರಿಗೆ ತುಂಬು ಹೃದಯದ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತಾ ಒಂದ್ಸಾರಿ ಪ್ರೀತಿಯ ಜೋರಾದ ಚಪ್ಪಾಳೆ ತಟ್ಟಿಬಿಡಿ ಒಂದ್ಸಾರಿ.
ಓಕೆ. ಆಹಾ. ಆ.
ಹಾ, ಸೂಪರ್ ಸೂಪರ್ ಸೂಪರ್.
ಈಗ ಒಂದ್ ಕೆಲಸ ಮಾಡೋಣ. ಈಗ ಬಹುತೇಕ ಎಲ್ಲಾ ಕಲಾವಿದರು ಬಂದ್ರು.